Hi friends, welcome back to my channel Akhila Creative Vlog. ಇವತ್ತು ನಿಮ್ಮನ್ನು ಕರ್ಕೊಂಬಂದಿರೋ ಜಾತ್ರೆಗೆ ಬ್ರಹ್ಮರಥೋತ್ಸವ ಕರ್ಕೊಂಬಂದೀನಿ. ಎಲ್ಲಿ ಅಂತಂದರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಯಾರಿಗೆಲ್ಲ ಗೊತ್ತಿರುತ್ತಲ್ವ, ಆನೇಕಲ್ ತಾ ಬೆಂಗಳೂರಿನಲ್ಲಿರುವಂಥ ಆನೇಕಲ್ ತಾಲೂಕು ಸೇರಿರುವಂಥ ಬನ್ನೇರುಘಟ್ಟ ಚಂಪಕಧಾಮ ದೇವಸ್ಥಾನ, ಅದು ಬ್ರಹ್ಮರಥೋತ್ಸವ ನಡೀತಾ ಇದೆ. ಅಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲಿ ತುಂಬ ಜನ ನೋಡ್ತಾ ಇದ್ದಲ್ಲ, ಏನಿಲ್ಲ ಅಂದರೆ ಈ ಬ್ರಹ್ಮರಥೋತ್ಸವಕ್ಕೆ ಒಂದು ಎರಡರಿಂದ ಮೂರು ಲಕ್ಷ ಜನ ಸೇರ್ಕೊಬೋದು ಅಂತ ಹೇಳ್ತೀನಿ. ಸುತ್ತಮುತ್ತ ಹತ್ತು ಎಂಟು ಹತ್ತು ಹಳ್ಳಿಯಿಂದ ಬರ್ತಾರೆ, ಜೊತೆಗೆ ತುಂಬ ದೂರ ದೂರದಿಂದನೂ ಬರ್ತಾರೆ. ಮತ್ತು ಇಲ್ಲಿಗೆ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಕನಕಪುರ, ತಮಿಳ್ನಾಡು, ಸುತ್ತಮುತ್ತಲ ಪಕ್ಕ ಅಕ್ಕಪಕ್ಕ ರಾಜ್ಯಗಳಿಂದನೂ ಕೂಡ ಬಂದು ಹೋಗ್ತಾರೆ ಇಲ್ಲಿ. ಬ್ರಹ್ಮರಥೋತ್ಸವ ದೇವಸ್ಥಾನಕ್ಕೆ ಏನು ವಿಶೇಷ ಅಂತಂದರೆ, ಇಲ್ಲಿ ಮಂಗಳಮುಖಿದು ತುಂಬ ಹರಕೆ ಮಾಡಿಕೊಂಡು ಅವ್ರಿಗೆ ದೇವರಿಗೆ ಅಂತ ಅಂದ್ಬಿಟ್ಟು ಫುಲ್ಲು ರೆಡಿಯಾಗಿ, ಅಂದರೆ ಹೂವಿನ ಮುಡಿ ಹಾಕ್ಕೊಂಡು ನೃತ್ಯ ಮಾಡಿಕೊಂಡು ಬಂದು ದೇವ್ರಿಗೆ ಹರಕೆನ ತೀರಿಸ್ಕೊಂಡು, ಮತ್ತು ಬೇಗಳಮ್ಮ ಅಂತ ದೇವಸ್ಥಾನ ಇದೆ ಬೇಗಿಹಳ್ಳಿಯಲ್ಲಿ, ಅಲ್ಲಿ ಹೋಗಿ ಅವರ ಪೂಜೆ ಸಲ್ಲಿಸ್ತಾರೆ. ಅದೇ ಇಲ್ಲಿನ ವಿಶೇಷ. ಮಂಗಳಮುಖಿಯರ ಹರಕೆ ತೀರಿಸೋದೇ ಇಲ್ಲಿನ ಮುಖ್ಯ ವಿಶೇಷ. ಇಲ್ಲಿ ಜಾಸ್ತಿ ಈ ನೀವೇನಾದರೂ ಬಂದರೆ ಇಲ್ಲಿಗೆ ಜಾಸ್ತಿ ಮಂಗಳಮುಖಿಯರನ್ನ ನೋಡಬಹುದು. ಇದು ಅವರದ್ದೇ ಆದಂಥ ಜಾಸ್ತಿ ಇರುತ್ತೆ. ಅದನ್ನು ಊರಹಬ್ಬ ಪ್ರತಿ ಮಾರ್ಚ್ ತಿಂಗಳಲ್ಲಿ ನಡೆಯುವಂಥ ಊರಹಬ್ಬ ಇದು. ಮೂರು ದಿನ ನಡೆಯುತ್ತೆ. ಮೂರು ದಿನದಲ್ಲಿ ಇದು ಒಂದು ದಿನ ರಥ ಸ ಬ್ರಹ್ಮ ರಥೋತ್ಸವ ನಡೆಸ್ತಾರೆ. ನೋಡ್ತಾ ಇರಲ್ಲ, ಕರ್ಗ, ಹೂವಿನ ಕರ್ಗ ಎತ್ಕೊಂಡು ಈ ಮಂಗಳಮುಖಿಯರು ಹೇಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರದ್ದೇ ಆದಂಥ ಹಬ್ಬ ಅಂತ ಹೇಳ್ಬೋದು, ಜಾತ್ರೆ ಅಂತ ಹೇಳ್ಬೋದು. ಅದೇ ಅವ್ರದ್ದು ಅಂತಲ್ಲ, ಊರಿಂದೆಲ್ಲ ಸೇರಿ ನಡೆಯುವಂಥ ಜಾತ್ರೆ ಇದು. ನೋಡ್ತಾ ತುಂಬ ಲಕ್ಷಾಂತರ ಜನ ಇದ್ದಾರೆ. ಜೊತೆಗೆ ಇಲ್ಲಿ ಊಟದ ಮತ್ತು ಈ ಹೆವಿ ಬಿಸಿಲಿಗೆ ಪಾನಕ, ಮಜ್ಜಿಗೆ ಎಲ್ಲ ಕಡೆಯೂ ನಿಮಗೆ ಸಿಗುತ್ತೆ. ಎಲ್ಲೇ ಕೂಡ ಹೋದ್ರು ನಿಮಗೆ ಎಲ್ಲ ಕಡೆಯೂ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಮತ್ತು ಊಟದ ವ್ಯವಸ್ಥೆ ಕೂಡ ಅಲ್ಲಲ್ಲಲ್ಲಲ್ಲೇ ಇಕ್ಕಿರ್ತಾರೆ. ಎಲ್ಲೂ ಹೋದ್ರು ನಿಮಗೆ ಉಪವಾಸ ಅಂತೂ ಕಳಿಸಲ್ಲ, ಪ್ರಸಾದ ಅಂತೂ ಇದ್ದೇ ಇರುತ್ತೆ. ನಾವು ಫಸ್ಟ್ ಬಂದಿದ ತಕ್ಷಣವೇ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ವಿ. ಸ್ವಲ್ಪ ಲೇಟಾಗಿ ಹೋದ್ಮೇಲೆ ಹೊಟ್ಟೆ ಹಸಿತಾಯಿತ್ತು. ಏಕೆ ಅಂತಂದರೆ ಲೇಟಾಗಿದ್ದು ಅಂತ ಫುಲ್ಲು ರೌಂಡ್ ಹಾಕ್ಕೊಂಡು ನಮ್ಮನ್ನು ಜಿಗಣಿಯಿಂದ ನಮ್ಮನೆ ಸಾರಿ ನಮ್ಮ ಊರಿಂದ ದೇವಸ್ಥಾನಕ್ಕೆ ಏನಿಲ್ಲ ಅಂದರೆ ಎಂಟು ಹತ್ತು ಕಿಲೋಮೀಟ್ರ್ ದೇವಸ್ಥಾನ ಅಷ್ಟೇ ಇರೋದು. ಆದರೆ ಫುಲ್ಲು ರೌಂಡ್ ಹಾಕ್ಕೊಂಡು ರೌಂಡ್ ಹಾಕ್ಕೊಂಡು ಪೊಲೀಸವ್ರು ಬಿಡ್ತಾನೆ ಇರಲಿಲ್ಲ, ಜಿಗಣಿ ಬಸ್ ಸ್ಟಾಪಿಂದನೇ ಬಿಡ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಸುತ್ತ ಹಾಕ್ಕೊಂಡು ಬಂದು ವಾಪಸ್ ಬಂದಿದ್ದು. ಏನಿಲ್ಲ, ಒನ್ ಅವರ್ ಜರ್ನಿ ಮಾಡಿದ್ದೀವಿ ದೇವಸ್ಥಾನಕ್ಕೆ. ಒಂದು fifteen minutes journey, fifteen minutes ಇಲ್ಲ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ಅದಕ್ಕೆ ಒನ್ ಅವರ್ ಜರ್ನಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದು. ಕರ್ಗನ ಅಲ್ಲಿ ನೋಡಿ ನೋಡ್ತಾ ಇದ್ದಲ್ಲ, ರಥ ಹಾಗೆ ರಥ ಬಂದು ನಿಂತಿದೆ ಆಲ್ರೆಡಿ ನಾವು ಬರೋಕ್ಕಿಂತ ಮುಂಚೆನೇ. ರಥದ ಮೇಲೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಮತ್ತು ಅದು ಸಿಕ್ಸಿರೋಂಥ ದವನ ಕೊಟ್ಟಿದ್ದಾರೆ. ಆ ಗಮ್ ಅಂತ ಇದೆ ದವನ ಅಂತೂ ಸೂಪರಲ್ಲ. ಎಲ್ಲಿ ನೋಡೋದು ಜಾತ್ರೆ ಜಾತ್ರೆ ಜಾತ್ರೆ. ಬಳೆಗಳು ನೋಡಿ, ಬಳೆ ಹೆಣ್ಣು ಮಕ್ಕಳು ಫಸ್ಟ್ ಬಂದಿದ ತಕ್ಷಣವೇ ಬಳೆ, ಕಿವಿಗೆ ಓಲೆ, ಅದು ಸರ ಎಲ್ಲ ನೋಡ್ತಾ ಇರ್ತಾರಲ್ಲ. ಜಾಸ್ತಿ ಹೆಣ್ಮಕ್ಳ ಐಟಮ್ಸೇ ನೋಡ್ತಾ ಇದ್ದಾರೆ. ಎಲ್ಲಿ ನೋಡೋ ಗಿಜ ಗಿಜ ಹೆಣ್ಮಕ್ಳು, ಎಲ್ಲ ಕಡೆ ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು. ಖುಷಿ ಆಗುತ್ತೆ ಜಾತ್ರೆ ಬಂತು ಅಂದರೆ ಹೆಣ್ಮಕ್ಳಿಗೆಲ್ಲ ಫುಲ್ ಹಬ್ಬನೇ, ಫುಲ್ ದೊಡ್ಡ ಹಬ್ಬ.
ಓಕೆ, ಇಲ್ಲಿ ನೋಡಿದ್ರೆ ನವಿಲು ತುಂಬ ಚೆನ್ನಾಗಿತ್ತು. ಕೇಳಿದ್ರೆ ತುಂಬ ನನಗೆ ಆಲ್ರೆಡಿ ಮನೇಲಿ ಇಟ್ಟಿದ್ದೀನಿ, ಅದು ಸುಮ್ಮನೆ ಕೇಳೋದು ಗೊತ್ತಲ್ವ ನಿಮಗೆ, ಹೆಣ್ಮಕ್ಳೆಲ್ಲ ಅದು ಹೋದರೆ ಕೇಳೋ ಅಂಥ ಪದ್ಧತಿ ಜಾಸ್ತಿ ಅದು.
ಯಾವುದು ದೊಡ್ಡದಾ? ಇಪ್ಪತ್ತು ರೂಪಾಯಿ ಒಂದಾ?
ಓಕೆ ಬನ್ನಿ, ಕಡಲೆಪುರಿ ಪಾನಿ ಸಾರಿ ಪಾನಿಪುರಿನೇ ಬರುತ್ತೆ, ಕಡಲೆಪುರಿ ನೋಡ್ತಾ ಇರಲ್ಲ, ಸ್ವೀಟ್ಸು ಬೂಂದಿ ಎಲ್ಲ ಇಟ್ಟಿದ್ದಾರೆ.
ಪರ್ಸಲ್ಲು ಹುಷಾರಾಗಿ ಇಟ್ಕೊಳಲ್ಲ, ಇಟ್ಕೊಂಡ್ಬಿಟ್ರೆ
ಬಳೆ ಎಲ್ಲ ಫುಲ್ಲು ಲೈನಾಗಿ ಬಳೆಗಳು ಹಾಕ್ಸ್ಕೊತಿದ್ದಾರೆ.
ಬಳೆ
ತೇರು ಬಂದು ನಿಂತಿದೆ, ಎಳ್ಕೊಂಬರ್ತಾರೆ ಜನಗಳೆಲ್ಲ ಸೇರಿ. ದೇವಸ್ಥಾನ ಇನ್ನೂ ಸ್ವಲ್ಪ ಹಿಂದೆ ಇದೆ, ಅಲ್ಲಿಂದ ಎಳ್ಕೊಂಬಂದು ಇಲ್ಲಿಟ್ಟಿದ್ದಾರೆ ನೋಡಿ. ಬನ್ನಿ ದೇವಸ್ಥಾನ ಎಲ್ಲ, ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗಲ್ಲ, ನೋಡ್ತಾ ಇಲ್ಲ ಎಷ್ಟು ಜನ ಇದ್ದಾರೆ ಅಂತ, ಒಳಗೆ ಹೋಗೋಕ್ಕಾಗಲ್ಲ.
ಹಾಕ್ಬೇಕು. ದೇವ್ರ ನಮಸ್ಕಾರ ಮಾಡ್ಕೊಂಡು ಏನಾದ್ರು ಒಂದು ಪ್ರಾರ್ಥನೆ ಮಾಡ್ಕೊಂಡು ಹಾಂ ಸ್ವಲ್ಪ ಬಿಟ್ಟು ಬೇರೆ ಬಿಟ್ಟು ಅಲ್ಲಿ ಹೋದಾಗ ಹಾಕೋಣ.
ಬರೀ ರಥ ನೋಡಿಕೊಂಡು ಅದ್ರ ಮೇಲೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು ನಾವು. ಬರೀ ರಥ ತೋರಿಸ್ತೀನಿ, ರಥ ಆದಮೇಲೆ ದೇವಸ್ಥಾನ ತೋರಿಸ್ತೀನಿ ಅಷ್ಟೇ.
ದೇವ್ರ ಹತ್ರ ಏನಾದ್ರು ನೀವು ಪ್ರಾರ್ಥನೆ ಮಾಡ್ಕೊಂಡು.
ಒಳಗಡೆ ಇನ್ನೊಂದ್ಸಲ ಯಾವಾಗಾದ್ರೂ ಹೋದಾಗ ನಿಮಗೆ ಎಲ್ಲ ತೋರಿಸ್ತೀನಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಹಳೇ ದೇವಸ್ಥಾನ, ಇಪ್ ಹನ್ನೆರಡನೇ ಶತಮಾನದ್ದು ಅಂತ ಹೇಳ್ಬೋದು. ತುಂಬ ಹಳೇ ದೇವಸ್ಥಾನ, ಫುಲ್ಲು ಕಲ್ಲಿಂದ ಕಟ್ಟಿರೋವಂಥ ದೇವಸ್ಥಾನ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ದೇವಸ್ಥಾನ ಅಷ್ಟೇ. ಮತ್ತು ಮೇಲೆ ಬೆಟ್ಟದ ಮೇಲ್ಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದೆ. ನಿಮಗೆ ಅದು ಕೂಡ ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ ನಿಮಗೆ, ಅದಕ್ಕೋಸ್ಕರ ಅಂತಲೇ ಹೋಗ್ತೀನಿ. ಮತ್ತು ಅಲ್ಲಿಂದ ದೇವಸ್ಥಾನದಿಂದ ಬೆಟ್ಟದ ಮೇಲೆಯಿಂದ ನಡ್ಕೊಂಡು ಹೋದರೆ ಒಂದು ಎರಡು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್. ನಾನು ಒಂದು ಹತ್ತು ವರ್ಷದ ಹಿಂದೆ ಹೋಗಿದ್ದೆ. ನಾವೆಲ್ಲ ನಡ್ಕೊಂಡು ದೇವಸ್ಥಾನ ಬೆಟ್ಟದ ಮೇಲೆ ಹತ್ಕೊಂಡು ನಡ್ಕೊಂಡು ಹೋಗಿದ್ವಿ. ಅಲ್ಲೊಂದು ಕಲ್ಯಾಣಿ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಕಲ್ಯಾಣಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಬಂದರೆ ಈ ಶ್ರಾವಣ ಶನಿವಾರದಲ್ಲಿ ತುಂಬ ಪೂಜೆ ಎಲ್ಲ ಮಾಡ್ತಾರೆ, ಅಲ್ಲಿ ಒಳ್ಳೆಯದಾಗುತ್ತೆ ಅಂತ ಪ್ರತೀತಿ ಇದೆ. ನಾನು ಕೂಡ ಒಂದು ಹತ್ತು ಹನ್ನೆರಡು ವರ್ಷ ಹಿಂದೆ ಆಯಿತು, ತುಂಬ ವರ್ಷ ಆಗೋಗಿದೆ ಹೋದಾಗ. ನನ್ನ ಮಗ ಇನ್ನೂ ಚಿಕ್ಕ ಹುಡುಗ, ಚಿಕ್ಕ ದೊಡ್ಡವನೇ ಚಿಕ್ಕ ಹುಡುಗ ಆಗಿದ್ದ ಆ ಟೈಮಲ್ಲಿ ಹೋಗಿದ್ದಿದ್ದು. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೋದರೆ ಎಲ್ಲ ತೋರಿಸ್ಕೊಂಬರ್ತೀನಿ. ನೆಕ್ಸ್ಟ್ ಫುಲ್ಲು ದೇವಸ್ಥಾನದಿಂದ ಹಿಡಿದು ಪ್ರತಿಯೊಂದು ಕಲ್ಯಾಣಿವರೆಗೂ ತೋರಿಸ್ಕೊಂಬರ್ತೀನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ರಥ ಎಲ್ಲ ನೋಡೋಣ. ಮತ್ತು ಏನು ಇಲ್ಲಿ ಹೇಗೆಲ್ಲ ಮಾಡ್ತಾಯಿದ್ದೀವಿ. ನನ್ನ ಮಗ ನೋಡಿ, ಚಿಕ್ಕ ಮಗ ಫುಲ್ಲು ಅಲ್ಲಿ ಒಂದು ಈಸ್ಕೊಟ್ಟಿದ್ದೆ ಎಲ್ಲ ಹಾಕ್ತಾಯಿದ್ದ. ಮತ್ತೆ ನಾನು ಇನ್ನೂ ಹಾಕ್ಬೇಕು ಮಮ್ಮಿ ಅಂದ್ಬಿಟ್ಟು ಅಲ್ಲಿ ಹಾಕಿದ್ದು ಬಾಳೆನೆಲ್ಲ ತೊಗೊಂಡು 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 ಆ ಕಳ್ಸದ ಮೇಲೆ ಹಾಕ್ಬೇಕಂತೆ, ದೇವ್ರ ಮೇಲೆ ಅಲ್ಲ ಅದು. ನಾವು ಬಾಳೆಹಣ್ಣು ಏನು ಹಾಕ್ತೀವೋ ದೇವರಿಗೆ ಅದು ಕಳಸದ ಮೇಲೆ ಮೇಲೆ ಕಳಸ ಇದೆಯಲ್ಲ, ಆ ಕಳಸದಕ್ಕೆ ಟಚ್ ಆಗಬೇಕಂತೆ ನಾವು ಹಾಕೋ ಬಾ ಬಾಳೆಹಣ್ಣು. ಮತ್ತು ಉಪ್ಪು ಕೂಡ ಹಾಕ್ತಾರೆ. ಏನಕ್ಕೆ ಉಪ್ಪು ಹಾಕ್ತಾರೆ ಅಂತ ಪ್ರತೀತಿ ನನಗೆ ಗೊತ್ತಿಲ್ಲ, ಅದು ಏನಕ್ಕೆ ಹಾಕ್ತಾರೆ ಅಂತ. ಆದರೆ ಬಾಳೆಹಣ್ಣು ಹಾಕ್ತಾರೆ. ಓಕೆ ಬನ್ನಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಏನೂ ಇಲ್ಲ, ದೇವಸ್ಥಾನ ಯಾವಾಗ ತೋರಿಸ್ತೀನೋ ಅದ್ರ ಬಗ್ಗೆ ಡೀಪಾಗಿ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಸಾರಿ ರಥ, ಜಾತ್ರೆ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಎಷ್ಟು ಜನಗಳಿಗೆ ಊಟ ಪ್ರಸಾದ ಬಾ. ಓಕೆ ಬನ್ನಿ. ಸುತ್ತಮುತ್ತ ಹಳ್ಳಿಯಲ್ಲೂ ಅಷ್ಟೇ ಇವತ್ತೇ ಸೇಮ್ ದಿನವೇ ಆ ಊರಹಬ್ಬ ಇರುತ್ತೆ ಅವ್ರಿಗೂ. ಒಂದು ಎಂಟು ಹತ್ತು ಹಳ್ಳಿಗೆ ಊರಹಬ್ಬಗಳು ಇರುತ್ತೆ. ಹೇಳ್ಬೇಕು ಅಂದರೆ ಸುತ್ತ ಸುತ್ತ ಅಂದರೆ ಬೇಗಿಹಳ್ಳಿ, ಜಂಗಲ್ಪಹಳ್ಳಿ ಅಂತ ಮಂಟಪ ಇವೆಲ್ಲ ಇದ್ದಾವೆ. ಅವೆಲ್ಲನೂ ಸೇಮ್ ದಿನ, ಇದೇ ದಿನ ಮೂರು ದಿನ ಊರಹಬ್ಬ ಕೂಡ ಆಚರಿಸ್ತಾರೆ. ಜೊತೆಗೆ ಇಲ್ಲಿ ಹೇಳಿದ್ನಲ್ಲ ನಿಮಗೆ ಫಸ್ಟೇ ಹೇಳಿದ್ನಲ್ಲ, ಮಂಗಳಮುಖಿಯರು ಜ ಇಲ್ಲಿ ಬಂದು ಇದು ಮಾಡ್ತಾರೆ ಅಂತ, ಅದೇ ಮೇಯ್ನ್ ಆಕರ್ಷಣೆ ಅಂತ ಅನಿಸುತ್ತೆ. ಜಾತ್ರೆ ನೂರಾರು ಜನ ಬರ್ತಾರೆ, ಒಂದು ಎರಡು ಎಲ್ಲ ಜನ ಬರಲ್ಲ. ಮಂಗಳಮುಖಿಯರು ಏನಿಲ್ಲ ಅಂದ್ರೆ ಒಂದು ಸಾವಿರ ಗಟ್ಟಲೆ ಬಂದು ಇಲ್ಲಿ ಹರಕೆಗಳು ತೀರಿಸ್ಕೊಂಡು, ಮತ್ತು ಡೋಲು ಟಮಟೆ ಎಲ್ಲ ಹಾಕ್ಕೊಂಡು, ಮತ್ತು ಹೂವು ಎಲ್ಲ ಮಲ್ಲಿಗೆ ಹೂವಿನ ಮುಡಿ ಏನೋ ಇದೆಯೋ ಅದೆಲ್ಲ ಹಾಕ್ಕೊಂಡು ಫುಲ್ಲು ಬರಿಗಾಲಲ್ಲಿ ನಡ್ಕೊಂಡು ಬಂದು ಒಂದು ಎಂಟತ್ತು ಕಿಲೋಮೀಟ್ರ್ ಅವ್ರ ಮನೆಯಿಂದ ನಡ್ಕೊಂಡು ಬಂದು ಪೂಜೆ ಸಲ್ಲಿಸಿ ನಮಸ್ಕಾರ ಮಾಡಿ ಮತ್ತೆ ವಾಪಸ್ ಹೋಗ್ತಾರೆ. ಮತ್ತು ಬೇಗಿಹಳ್ಳಿ ಬೇಗಾಳಮ್ಮ ದೇವಸ್ಥಾನ ಅಂತ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗಿ ಅಲ್ಲಿ ಬಿಚ್ಚಿಟ್ಟು ಅಲ್ಲಿ ಹರಕೆನ ತೀರಿಸ್ತಾರೆ. ತುಂಬಾ ಅದು ಸಂಪ್ರದಾಯ ತುಂಬ ಫಾಲೋ ಮಾಡ್ತಾರೆ, ತುಂಬ ಚೆನ್ನಾಗಿ ಇರುತ್ತೆ ಮಾಡೋದು ನೋಡೋದಕ್ಕೆ ಕೂಡ. ಇಷ್ಟೇ ಇಲ್ಲಿನ ಬ್ರಹ್ಮರಥೋತ್ಸವ ನನಗೆ ತಿಳಿದಷ್ಟು. ಇನ್ನು ಮಿಕ್ಕಿದ್ದು ತುಂಬ ಇದೆ. ಮತ್ತು ಅದೇ ಎತ್ತುಗಳು ಕೂಡ ಕರ್ಕೊಂಬಂದೆ, ಅದು ನೋಡ್ತಾ ಇದ್ದಲ್ಲ, ಅಲ್ಲಿ ಒಂದು ಮೂರು ಜೊತೆ ಎತ್ತುಗಳನ್ನ ಕರ್ಕೊಂಬಂದೆ. ಅದಕ್ಕೆ ಫುಲ್ಲು ರೆಡಿ ಮಾಡಿಸಿ ಸ್ನಾನ ಗೀನ ಎಲ್ಲ ಮಾಡಿ ಕಂಬುಗಳಿಗೆಲ್ಲ ನೀಟಾಗಿ ಅದಕ್ಕೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ ಆ ರಥ ಏನಿತ್ತು ಆ ರಥಕ್ಕೆ ಫುಲ್ಲು ರೌಂಡ್ ಹಾಕ್ಸಿ ಕರ್ಕೊಂಡು ಹೋಗ್ತಾಯಿದ್ರು. ಅದೇನು ಸಂಪ್ರದಾಯ ನನಗೆ ಗೊತ್ತಿಲ್ಲ. ಜಸ್ಟ್ ನಾನು ವೀಡಿಯೋ ಆನ್ ಮಾಡಿದ್ದೆ, ವೀಡಿಯೋ ಆಗ್ತಾಯಿದೆ ಅಂದ್ಕೊಂಡೆ, ಅದೇ ವೀಡಿಯೋ ಆಗೇ ಇಲ್ಲ ಅದು. ಆಮೇಲೆ ನೋಡ್ತೀನಿ ವೀಡಿಯೋನೇ ಆನ್ ಆಗಿಲ್ಲ, ಆನ್ ಆಗಿ ಆಫ್ ಆಗಿಬಿಟ್ಟಿದೆ ಅಂತ. ಓಕೆ, ಜಸ್ಟ್ ಇವಾಗ ಬನ್ನಿ. ಹಾಗೆ ಮುಂದೆ ಬಂದರೆ ಅದೇ ಒಂದೇ ರೋಡು, ಈ ರೋಡಿಂದ ಮುಂದೆ ಬಂದರೆ ನೋಡ್ತಾ ಇದ್ದಲ್ಲ ಅಲ್ಲಿ ನನ್ನ ಫೋನ್ ಏನೋ ಆಗಿದೆ ಸ್ವಲ್ಪ <laughs> ಸಮಥಿಂಗ್, ಅದಕ್ಕೆ ಅಷ್ಟು ಕ್ಲಾರಿಟಿ ಕಾಣ್ತಾ ಇಲ್ಲ. ದೇವಸ್ಥಾನ ಕಾಣ್ತಾ ಇದ್ದಿಲ್ಲ, ಮೇನ್ ದೇವಸ್ಥಾನ ಅದು ಚಂಪಕಧಾಮ ಸ್ವಾಮಿ ದೇವಸ್ಥಾನ. ಅದ್ರ ಮೇಲ್ಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದೆ, ಮೇಲ್ಗಡೆ ಬೆಟ್ಟದ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಕೂಡ ಹೋಗ್ಬೋದು. ಆದರೆ ಸದ್ಯಕ್ಕೆ ನಾನು ಎಲ್ಲೂ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ನನಗೇನೋ ಅಂತ ಫ್ರೀ ಇದ್ದು ನಿಮ್ಗೆ ಅವಕಾಶ ಸಿಕ್ಕರೆ ನನಗೆ ಹೋಗಿ ತೋರಿಸೋ ಅಂಥದ್ದು ಪ್ಲೀ ನಿಜವಾಗ್ಲೂ ತೋರಿಸ್ತೀನಿ ನಿಮಗೆಲ್ಲ. ಅಲ್ಲಿ ಹೇಗಿದೆ ಏನು ಎಲ್ಲ ದೇವಸ್ಥಾನ ಎಲ್ಲ ನೀಟಾಗಿ ತೋರಿಸ್ಕೊಂಬರ್ತೇನೆ ನಿಮಗೆ. ಮತ್ತು ಕಲ್ಯಾಣಿ ಕೂಡ ಇದೆ ಅಲ್ಲಿ. ನಾನು ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಹೋಗಿದ್ದೆ ಅನ್ನಲ್ಲ, ಆವಾಗ ಕಾಡೊಳಗಡೆ ನಡ್ಕೊಂಡು ಕೂಡ ಹೋಗಿದ್ದು ನಾನು. ಈ ಸಲ ಇವಾಗ ರೋಡೆಲ್ಲ ಆಗಿದೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು. ಇನ್ನೊಂದ್ಸಲ ಹೋದಾಗ ನಿಮಗೆ ತೋರಿಸ್ತೀನಿ ಖಂಡಿತವಾಗಿ. ತುಂಬಾ ಚೆನ್ನಾಗಿದೆ ಅದು ದೇವಸ್ಥಾನ. ಓಕೆ, ಬನ್ನಿ ಎಂಜಾಯ್ ಮಾಡೋಣ, ಜಾತ್ರೆನ ಎಂಜಾಯ್ ಮಾಡೋಣ. ನೋಡ್ತಾ ಇರಲ್ಲ ಪ್ರತಿಯೊಂದು ಕಡೆ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ದೇವಸ್ಥಾನದ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಜನ, ಇನ್ನೂ ಸಿಕ್ಕಾಪಟ್ಟೆ ಜನ. ಇಲ್ಲಿ. ಮತ್ತು ಮಂಗಳಮುಖಿ ಮಕ್ಕಳು ಕೂಡ ಇಲ್ಲಿ ರೆಡಿಯಾಗಿ ಬಂದು ದೇವ್ರ ಮುಂದೆ, ದೇವಸ್ಥಾನದ ಮುಂದೆ ಟಮಟೆ ಡೋಲು ಇಟ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇದನ್ನು ಅದು ಏನು ಅಂತ ಹೇಳಬೇಕು ನನಗೆ ಗೊತ್ತೇ ಆಗಿಲ್ಲ ನನಗೆ. ಚೆನ್ನಾಗಿ ಮಾಡ್ತಾಯಿದ್ರು, ನೃತ್ಯ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು. ಬನ್ನಿ ನೋಡೋಣ, ಅದು ಮಕ್ಕಳು ಮಾಡ್ತಾಯಿದ್ದಾರೆ. ಮಕ್ಕಳಿಗೆಲ್ಲ ಅಲಂಕಾರ ಮಾಡಿ ಸೇಮ್ ಅದೇ ಥರನೇ ಮಾಡಿಸ್ತಾಯಿದ್ರು. ತುಂಬಾ ನನಗೆ ಒಂದು ಕಡೆ ಬೇಜಾರು ಆಯಿತು, ಒಂದು ಕಡೆ ಖುಷಿನೂ ಆಯಿತು. ನೋಡ್ತಾ ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಏನಿಲ್ಲ ಅಂದ್ರೂ ಎಂಟು ಹತ್ತು ವರ್ಷ ಮಗು ಮಕ್ಕಳು ಇರ್ಬೋದು ಇವರೆಲ್ಲ ಅಲ್ವಾ.
ಓಕೆ, ಬನ್ನಿ, ಅಷ್ಟೇ ಮುಗೀತು. ಇನ್ನು ವೀಡಿಯೋ ನೋಡ್ಕೊಂಡು ಎಂಜಾಯ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಹೊಸ ವೀಡಿಯೋದಲ್ಲಿ. ನೋಡ್ತಾ ಇರಿ, ಇನ್ನೂ ಇದೆ ವೀಡಿಯೋ, ಇದಿಷ್ಟೇ ಮುಗ್ದಿಲ್ಲ. ಆ ಹುಡುಗಿ ನೋಡ್ತಾ ಇದ್ದಲ್ಲ ನನ್ನ ಹಿಂದೆಗಡೆ, ಆ ಹುಡುಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತೆ. ನಾನು ಕೂಡ ಅವ್ರ ಆಶೀರ್ವಾದ ತೊಗೊಂಡೆ, ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು. ಬನ್ನಿ. ಸಣ್ಣ ವಯಸ್ಸಲ್ಲಿ ಮಕ್ಕಳು ದೇವ್ರ ಸಮಾನ ಅಂತೆ, ಎಂಟತ್ತು ವರ್ಷ ಒಳಗಡೆ ಇದ್ದವರು. ಅದಕ್ಕೆ ಆ ಮಕ್ಕಳಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಅಷ್ಟೇ ನನಗೆ ಗೊತ್ತಿರೋದು. ಅದಕ್ಕೆ ನಾನು ಕೂಡ ಅವ್ರಿಗೆ ನಮಸ್ಕಾರ ಮಾಡಿ ದೇವ್ರ ಥರ ಅವರೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರೆ, ಎಷ್ಟು ಶಕ್ತಿ ಇರಬೇಕು ಅವ್ರಿಗೆ, ಎಷ್ಟು ತಯಾರಿ ಮಾಡಿರಬೇಕು ಮಕ್ಕಳನ್ನ ಅಲ್ವಾ. ನೋಡೋದಲ್ಲ ಬ್ರಹ್ಮರಥೋತ್ಸವನ ತುಂಬ ಚೆನ್ನಾಗಿ ಆಗ್ತಾ ಇದೆಯಲ್ಲ, ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಆಗಿದೆ. ಲಕ್ಷಾಂತರ ಜನ ಬಂದು ಇಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು. ಮತ್ತು ನಾನು ವಾಪಸ್ ಬರ್ತಾ ನಿಮಗೆ ಒಂದು ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಹಾಗೆ ತುಂಬಾ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು. ರೋಡ್ಗೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದು. ಸುತ್ತಮುತ್ತ ಹಳ್ಳಿಗಳೆಲ್ಲ ಹೋಗೋ ದಾರಿಯೆಲ್ಲ ಹಳ್ಳಿಯೆಲ್ಲ ಸಿಗುತ್ತಲ್ಲ, ಅಲ್ಲಿ ನೋಡಿ ರೋಡ್ಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಆಂಜನೇಯ. ನೋಡಿ ನನ್ನ ಕೈಲಿ ಇರೋಕ್ಕಾಗಲಿಲ್ಲ, ಹೋಗಿ ಒಂದ್ಸಲ ದರ್ಶನ ಮಾಡಬೇಕು ಅಂತ ಅಂದ್ಬಿಟ್ಟು ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಆ ಗರ್ಭಗುಡಿ ಫುಲ್ಲು ವಿಳೆದೆಲೆಯಿಂದ ಏನು ಅಲಂಕಾರ ಮಾಡಿದ್ದಾರೆ. ತೋರಿಸ್ತೀನಿ ರೀ ಹೇಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂತ ಅಂದ್ಬಿಟ್ಟು. ಮತ್ತು ಅದು ಆಂಜನೇಯನೂ ಅಷ್ಟೇ ವೈಟು ಮತ್ತು ಆರೆಂಜ್ ಏನು ಆಂಜನೇಯಕ್ಕೆ ಕುಂಕುಮ ಇಟ್ಕೊತೀವೋ ಅದರಿಂದ ಅಷ್ಟೇ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ಸಿಂಪಲಾಗಿ ತುಂಬ ಅಟ್ರಾಕ್ಷನ್ ಆಯಿತು. ಗಣಪತಿನೂ ಅಷ್ಟೇ ಎಷ್ಟು ಚೆನ್ನಾಗಿದೆಯಲ್ಲ, ಸಿಂಪಲಾಗಿ ಮಾಡಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯ್ತು ನನಗಂತೂ. ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಓಕೆ, ಸಿಗೋಣ ಹೊಸ ವೀಡಿಯೋದಲ್ಲಿ. ಬಾಯ್ ಬಾಯ್, ಸಿಗೋಣ.